ಒಂದು ಶಿವಾಜಿ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲ್ ಮುಖಾಂತರ ಡಿ ಸಿ ಆಫೀಸಿನ ತನಕ ಬೃಹತ್ ಮೆರವಣಿಗೆಯನ್ನು ವಿದ್ಯಾರ್ಥಿ ಪರಿಷತ್. ಅದು ಯಾವ ಕಾರಣಕ್ಕೆ ಅನ್ನೋದು ತಮಗೆಲ್ಲ ತಿಳಿದಂತ ವಿಷಯ. ನಮ್ಮ ಬೇಡಿಕೆ ಕಾಲೇಜ್ ಆಗಬೇಕು. ಯಾವ ರೀತಿ ಆಗಬೇಕು? ಸರ್ಕಾರದ ವತಿಯಿಂದ ಆಗಬೇಕು, ಸಹಭಾಗಿತ್ವದಲ್ಲಿ ಅಲ್ಲ. ಸರ್ಕಾರ ಯಾವಾಗಲೂ ಕೂಡ ಎರಡು ವಿಷಯದ ಬಗ್ಗೆ ಗಮನ ಕೊಡಬೇಕು. ಮೂಲಭೂತ ಸೌಕರ್ಯಗಳು, ಒಂದನೇದು ಶಿಕ್ಷಣ, ಎರಡನೇದು ಆರೋಗ್ಯ. ಸರ್ಕಾರನೇ ಆರೋಗ್ಯದ ಮೇಲೆ ಹೊಡೆತ ಕೊಟ್ರೆ ಬಡವರು ಬದುಕೋದು ಹೇಗೆ?
ಬೇಡ, ಸ್ವಲ್ಪ ಜೋರಾಗಿ ಹೇಳ್ರಿ.
ಬಡವರಿಗೆ ಇರೋದು ಒಂದೇ ಸರ್ಕಾರಿ ಆಸ್ಪತ್ರೆ. ಆ ಸರ್ಕಾರಿ ಆಸ್ಪತ್ರೆಯನ್ನು ಖಾಸಗೀಕರಣ ಮಾಡಿದರೆ ಬಡವರು ಎಲ್ಲಿ ಹೋಗಬೇಕು? ದಿನನಿತ್ಯನೂ ಸಾವಿರಾರು ಜನರು ಅಲ್ಲಿ ಹೋಗ್ತಾರೆ. ಮತ್ತು ನಮ್ಮ ರಾಜ್ಯದೊಳಗೆ, ಇಡೀ ಕರ್ನಾಟಕದೊಳಗೆ ಬಿಜಾಪುರ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆ ನಂಬರ್ ಒಂದ್ ಅದ. ಯಾವುದೇ ಫೆಸಿಲಿಟಿನೂ ಕಡಿಮೆ ಇಲ್ಲ. ಮುಕ್ತವಾದ ವಾತಾವರಣ, ದೊಡ್ಡದಾದ ಸುಸಜ್ಜಿತವಾದ ಸರ್ಕಾರಿ ಆಸ್ಪತ್ರೆ. ಈ ಕಾಲೇಜು ನಿರ್ಮಾಣಕ್ಕೆ ಯಾವ ಅಡ್ಡಿ ಇದೆ? ಯಾಕೆ ಸರ್ಕಾರ ಈ ರೀತಿ ಮನಸ್ಸು ಮಾಡ್ತಾ ಇಲ್ಲ? ಪಿ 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 ಮಾದರಿಯಿಂದ ಯಾಕೆ ತೆಗೆದುಕೊಂಡು ಬರ್ತಾ ಇದೆ? ನಾವು ವಿದ್ಯಾರ್ಥಿಗಳಾಯ್ತು, ಜನಸಾಮಾನ್ಯರಾಯ್ತು, ಈ ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ. ಖರೆ ಹೇಳಬೇಕು ಅಂದ್ರೆ ಇದನ್ನ ಆರಿಸಿ ತಗೊಳ್ಳೋ ನಾವೇನು ಕಳಿಸಿದೀವಲ್ಲ ಪ್ರತಿನಿಧಿಗಳು, ಅವ್ರು ಮಾಡ್ಬೇಕು ಇದನ್ನ. ನಮ್ಮ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆ ಬೇಕು, ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅನ್ನುವಂಥದ್ದು ಜನಪ್ರತಿನಿಧಿಗಳ ಪ್ರತಿನಿಧಿಗಳು ಮಾಡಬೇಕಾಗಿತ್ತು. ಅವ್ರು ಮನಸ್ಸು ಮಾಡ್ತಾ ಇಲ್ಲ. ಆ ಕಾರಣಕ್ಕೆ ನಾವೆಲ್ಲ ಇದ್ದೀವಿ. ವಿದ್ಯಾರ್ಥಿಗಳ ಭವಿಷ್ಯ ಅಂಧಕಾರದೊಳಗದ. ಯಾವ ರೀತಿ ನಾವು ಮೆಡಿಕಲ್ ಕಾಲೇಜಿಗೆ ಹೋಗ್ಬೇಕಾದ್ರೆ ಕೋಟಿಗಟ್ಟಲೆ ಹಣ ಕೊಡ್ಬೇಕಾಗ್ತದೆ. ಆ ಬಡ ವಿದ್ಯಾರ್ಥಿಗಳಿಗೆ ಆಗಂಗಿಲ್ಲ. ಆ ಕಾರಣಕ್ಕಾಗಿ ನಾವು ವಿದ್ಯಾರ್ಥಿಗಳಿಗೆ ಬೇಡಲಿಕ್ಕತ್ತೀವಿ, ಯಾಕೆ ಕಾಲೇಜ್ ಬೇಕು, ನಮ್ಮ ಮುಕ್ತವಾದ ಕಾಲೇಜ್ ಬೇಕು, ಯಾವುದೇ ಪಿ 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 ಮಾದರಿ ಒಂದು ಬೇಡ. ಇದನ್ನು ಒಂದು ವಿಷಯ ನಾವು ವಿಚಾರ ಮಾಡಬೇಕು. ಈ ಮೆಡಿಕಲ್ ಕಾಲೇಜ್ ಹಿಂದಿನ ಸ್ಯಾಂಕ್ಷನ್ ಆಗಿತ್ತು. ಶ್ರೀಮಾನ್ ಧರ್ಮಸಿಂಗ್ ಸಾಹೇಬರು ಇದ್ದಾಗ ಶಕ್ತಿಯ ಕೊರತೆ ಕಾರಣದಿಂದ ಅದನ್ನ ಅಲ್ಲಮೀನ್ ಮೆಡಿಕಲ್ ಕಾಲೇಜು ತಾವು ತೆಗೆದುಕೊಂಡು ಹೋದರು. ಆ ಹೋದ ಕಾರಣಕ್ಕಾಗಿ ಅದು ಮತ್ತೆ ಪೆಂಡಿಂಗ್ ಉಳಿತು. ಆದ್ರೆ ಈ ಪುನಃ ಮೆಡಿಕಲ್ ಕಾಲೇಜ್ ಬೇಕು ಅನ್ನುವಂಥ ಕೂಗು ಏನ್ ಬಂದದಲ್ಲ, ಆದ್ರೆ ಡೈವರ್ಟ್ ಆಗ್ಲಿಕ್ಕತ್ತದ. ಬೇಕು, ಆದ್ರೆ ಯಾವ ರೀತಿ ಬೇಕು? ನಮಗ್ ಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಬೇಕು. ಅದನ್ನು ಕೊಡ್ಲಿಕ್ಕೆ ಮತ್ತೆ ಸರ್ಕಾರ ದೊಡ್ಡ ಮನಸ್ಸು ಮಾಡಬೇಕು. ಯಾಕಂದ್ರೆ ಈಗಾಗಲೇ ಸ್ಯಾಂಕ್ಷನ್ ಆಗಿದ್ದದ, ಅದು ಈಗಾಗಲೇ ಕೊಟ್ಟಿದ್ದದಲ್ಲ, ಅದೇ ರೀತಿ ನಾವು ಪುನಃ ಅದನ್ನ ಬೇಡ್ತಾ ಇದ್ದೀವಿ ನಾವು. ಅದೇ ಮಾದರಿ ಒಳಗ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಗ, ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಗ, ಸಾಧಾರಣ ಮನುಷ್ಯರಿಗೆ ದಿನನಿತ್ಯ ಕೂಲಿ ನಾಲಿ ಮಾಡ್ಕೊಂಡು ಬರುವಂತ ಏನು ಆರೋಗ್ಯ ಪೀಡಿತರಾಗಿರ್ತಾರ ಅವರಿಗೆ ಬೇಕಾಗ್ತದ. ಅದ್ರ ಸಲುವಾಗಿ ನಾವು ಇವತ್ತಿನ ದಿವಸ ಅದನ್ನು ಅನ್ನೋದಕ್ಕ ಚಿನಾಗಿ ಶ್ರೀನಾಥ್ ಪೂಜಾರಿ ಅವರು ಹೇಳಿದ್ರು. ಯಾಕಂದ್ರೆ ಎಲ್ಲಾ ದೇಶದೊಳಗೂ ಅಲ್ಲೋಲ ಕಲ್ಲೋಲ ನಡೆದ ವಿದ್ಯಾರ್ಥಿಗಳ ಮನಸ್ಸು ಮಾಡಿದ್ರೆ ಬೇಕಾದ್ದು ಮಾಡ್ತಾರೆ. ಇವತ್ತು ನೀವಾದ್ರೂ ನೋಡಿರಿ, ನೀವು ವಿದ್ಯಾರ್ಥಿಗಳು ಎಷ್ಟು ಸಂಖ್ಯೆಯೊಳಗೆ ಬಂದಾರ, ಬರೇ ವಿದ್ಯಾರ್ಥಿಗಳು ಮಾತ್ರ ಬಂದಾರ. ಆದ್ರೆ ಇದ್ರ ಜೊತೆಗೆ ಸಾಮಾನ್ಯ ವರ್ಗದವರು ಕೂಡ್ತಾರ, ಬಡವರು ಕೂಡ್ತಾರ. ಈ ಬ ಏನದ.